ಅಮೋಘ್ ಜಸ್ಟ್ ತನ್ನ ಬಾಡಿನ ಶೇಕ್ ಮಾಡಿದ್ದಕ್ಕೆ ಅವರೆಲ್ಲರೂ ದೂರ ಹೋಗಿ ಬಿದ್ದುಬಿಟ್ಟಿದ್ರು. ಇದನ್ನ ನೋಡಿ ಮ್ಯಾನೇಜರ್ ಮತ್ತು ಗಾರ್ಡ್ಗೆ ಶಾಕ್ ಆಗೋದು ಕಾಮನ್. ಆದರೆ ಸ್ವತಃ ಅಮೋಘ್ಗೂ ಶಾಕ್ ಆಗಿತ್ತು. ತನ್ನ ಹತ್ರ ಇಷ್ಟೊಂದು ಸ್ಟ್ರೆಂತ್ ಇದೆ ಅಂತ ಅವನಿಗೆ ಗೊತ್ತೇ ಇರಲಿಲ್ಲ. ಎಲ್ಲ ರೆಡ್ ಪಿಲ್ ಮಹಿಮೆ. ಅಷ್ಟಲ್ಲಿ ಜೋರಾಗಿ ಕೂಗಿದ ಮ್ಯಾನೇಜರ್, ಇನ್ನು ನಿನ್ನ ಕತೆ ಮುಗೀತು ಕಣ, ಅರೆಸ್ಟ್ ಹಿಮ್ ಅಂತ ಕೂಗ್ದ. ನೆಲದ ಮೇಲೆ ಬಿದ್ದಿದ್ದ ಗಾರ್ಡ್ಸ್ ಅವಾಗ ತಾನೇ ಎದ್ದು ನಿಂತ್ಕೊಂಡಿದ್ರು. ಮ್ಯಾನೇಜರ್ ಮಾತು ಕೇಳಿ ಅವ್ರು ಮತ್ತೆ ಅಮೋಘನ್ ಹಿಡ್ಕೊಳ್ಳೋದಕ್ಕೆ ಹೊರಟರು. ಆದರೆ ಅಮೋಘ್ ಜಸ್ಟ್ ತನ್ನನ್ನು ಡಿಫೆಂಡ್ ಮಾಡೋದಕ್ಕಂತ ಅವರನ್ನು ತಡೆದ ಅಷ್ಟೇ. ಅವರಿಬ್ಬರು ಮತ್ತೆ ದೂರ ಹೋಗಿ ಸಿನಿಮ್ಯಾಟಿಕ್ ಸ್ಟೈಲಲ್ಲಿ ಬಿದ್ದರು. ಅಲ್ಲಿಗೆ ಮೇಘ ಓಡ್ ಬಂದ್ಲು. ಅವಳು ಅಮೋಘ್ ಅಲ್ಲೇ ನಿಂತಿರೋದನ್ನ ನೋಡಿ, ನೀವಿಲ್ಲೇ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ ಅಮೋಘ್, ಒಳಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ಲು. ಖುದ್ದು ಮೇಘ ಯಜುರ್ವೇದಿನೇ ಅಮೋಘ್ನ welcome ಮಾಡ್ಕೊಳ್ಳೋದಕ್ಕೆ ಬಂದಿರೋದನ್ನ ನೋಡಿ ಮ್ಯಾನೇಜರ್ ಆ್ಯಂಡ್ ಗಾರ್ಡ್ ಸ್ಟನ್ ಆದರು. ಆದರೆ ಬೇಗ ಸುಧಾರಿಸ್ಕೊಂಡು ಮೇಘಾಗೆ ಸಲ್ಯೂಟ್ ಮಾಡಿ ಸೈಡಲ್ಲಿ ನಿಂತ್ಕೊಂಡ್ರು. ಅಷ್ಟರಲ್ಲಿ ಅಮೋಘ್ ವ್ಯಂಗ್ಯವಾಗಿ, ನಿಮ್ಮ ಗಾರ್ಡ್ಸ್ ಮತ್ತು ಮ್ಯಾನೇಜರ್ ನನ್ನನ್ನು ಒಳಗಡೆ ಬರೋದಕ್ಕೆ ಬಿಟ್ಟರೆ ತಾನೆ, ಸೂಟು ಬೂಟು ಹಾಕ್ಕೊಂಡಿರೋರ್ಗಷ್ಟೇ ನಿಮ್ಮ ಶಾಪಲ್ಲಿ ಎಂಟ್ರಿನಾ ಅಂತ ಕೇಳ್ದ. ಅಮೋಘನ್ ಮಾತು ಕೇಳಿ ಅವರೆಲ್ಲರ ಮುಖದಲ್ಲೂ ಭಯಕ್ಕೆ ಬೆವರು ಕಾಣಿಸ್ಕೋತು. What's wrong with you people? ಏನ್ರಿ ಏನ್ರಿ ಮಾಡ್ತಾಯಿದ್ದೀರಾ? ಕಸ್ಟಮರ್ಸ್ನ ಹೇಗೆ ಟ್ರೀಟ್ ಮಾಡಬೇಕು ಅಂತ ಗೊತ್ತಿಲ್ದಿರೋ ನಿಮ್ಮಂಥವ್ರಿಗೆ ಇಲ್ಲಿಗೆ ಜಾಗನೇ ಇಲ್ಲ. ನಿಮ್ಮ ಥಿಂಗ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇಮಿಡಿಯೇಟಾಗಿ ಶಾಪ್ ಬಿಟ್ಟು ಹೊರಡ್ತಾ ಇರಿ, you guys are fired ಅಂತ ಆರ್ಡರ್ ಮಾಡಿದ್ಲು. ಅವಾಗ ಅಮೋಘ್, ಒಂದು ನಿಮಿಷ ಬೇಗ, ಇವನು ನನಗಿವತ್ತು ತುಂಬ ಅವಮಾನ ಮಾಡಿದ್ದಾನೆ, ಇಷ್ಟೆಲ್ಲ ಮಾಡಿದ್ಮೇಲೆ ಒಂದು ಅಪಾಲಜಿ ಅಂತೂ ನಾನು ಡಿಸರ್ವ್ ಮಾಡ್ತೀನಿ ತಾನೆ ಅಂತ ಕೇಳ್ದ. ಅದಕ್ಕೆ ಮೇಘ ಕೂಡ ಸಪೋರ್ಟ್ ಮಾಡ್ತಾ ಮ್ಯಾನೇಜರ್ ಮತ್ತು ಸೆಕ್ಯೂರಿಟಿ ಗಾರ್ಡ್ಸ್ ಕಡೆ ಒಂದು ಸೀರಿಯಸ್ ಲುಕ್ ಕೊಟ್ಟರು. ಅವರೆಲ್ಲ ತಲೆ ಬಗ್ಸಿ ಅಮೋಘನ ಹತ್ರ ಕ್ಷಮೆ ಕೇಳಿದ್ಮೇಲೆ ಮೇಘಾಗೆ ಸಮಾಧಾನ ಆಗಿದ್ದು. ನಂತರ ಮೇಘ ಅಮೋಘನ್ನ ಒಳಗಡೆ ಕರ್ಕೊಂಡೋದ್ಲು. ಅಮೋಘ್ ಒಂದು ಬ್ಯಾಗ್ನ ಅವಳ ಕೈ ಕೊಟ್ಟು, ಇದರಲ್ಲಿ ನೀನು ಕೇಳಿದ ವಸ್ತು ಇದೆ, ಎಷ್ಟು ಬೇಕೋ ಅಷ್ಟು ಫೋಟೋಸ್ ತಗೋ ಅಂದ. ಅಮೋಘಲ್ಲಿರೋ ಸ್ಟುಡಿಯೋ ಸೆಟಪ್ ನೋಡ್ತಿದ್ರೆ ಮೇಘ ಗೋಲ್ಡನ್ ಸನ್ಬೋಸ್ ಕ್ರೌನ್ನ ಒಂದು ಜಾಗದಲ್ಲಿಟ್ಟು ಅದಕ್ಕೆ ಕರೆಕ್ಟಾಗಿ ಕಾಂಪ್ಲಿಮೆಂಟ್ ಮಾಡುವಂಥ ಒಂದು ಬ್ಯಾಕ್ಗ್ರೌಂಡ್ನ ಸೆಟ್ ಮಾಡಿದ್ಲು. ಇದರಿಂದಾಗಿ ಆ ಕ್ರೌನ್ ಕ್ಲಿಯರಾಗಿ ಕಾಣಿಸ್ತಿತ್ತು, ಅದರೆಲ್ಲ ಡೀಟೇಲ್ಸ್ ನೀಟಾಗಿ ಫೋಟೋದಲ್ಲಿ ಡಿಪಿಕ್ಟ್ ಆಗ್ತಿತ್ತು. ನಾನಿನ್ನೂ ಒಂದು ವಿಷಯ ಕೇಳಬೇಕಿತ್ತು ಅಂತ ಮೇಘ ಸ್ವಲ್ಪ ಹೆಸಿಟೇಷನಲ್ಲಿ ಅಂದಾಗ ಅಮೋಘ್ ಜಾಸ್ತಿ ಯೋಚನೆ ಮಾಡಿದೆ, ಏನು ಆರಾಮಾಗಿ ಹೇಳು ಅಂತಂದ. ಅದಕ್ಕೆ ಮೇಘ, ಈ ಗೋಲ್ಡನ್ ಸನ್ಬೋಸ್ ಕ್ರೌನ್ ಕಳೆದೋಗಿ ತುಂಬ ವರ್ಷ ಆಗೋಗಿತ್ತಲ್ಲ, ನಮ್ಮ ಹತ್ರನೂ ಇದ್ರದ್ದು ಜಸ್ಟ್ ಸ್ಕೆಚ್ ಇತ್ತು ಅಷ್ಟೆ, ಹಾಗಿದ್ದಾಗ ಇದನ್ನು ನೀವು ಟ್ರ್ಯಾಕ್ ಹೇಗೆ ಮಾಡಿದ್ರಿ ಅಂತ ಕೇಳಿದ್ಲು. ಪ್ರಶ್ನೆ ಕೇಳುವಾಗ ಮೇಘ ನರ್ವಸ್ ಆಗಿದ್ದನ್ನು ಅಮೋಘ್ ನೋಟಿಸ್ ಮಾಡ್ದ. ಅವ್ನು ನಗ್ತಾ, ನಾನೀಗ ಈ ಕ್ರೌನ್ನ ನಮ್ಮ ಫ್ಯಾಮ್ಲಿ ಜ್ಯುವೆಲ್ರಿ ಪೊಸಿಷನಲ್ಲಿ ಇದ್ದಿದ್ದು ಒಂದು ವಸ್ತು ಅಂತ ಹೇಳಿದ್ರೆ ನಂಬ್ತೀರಾ ನೀವು ಅಂತ ಕೇಳ್ದ. ಮೇಘಾಗೆ ಅವನು ಆರ್ಡಿನರಿ ಮನುಷ್ಯ ಅಲ್ಲ ಅಂತ ಇಂಟ್ಯೂಷನ್ ಹೇಳ್ತಿತ್ತು.
ಅವಳು ಅವನ ಫ್ಯಾಮ್ಲಿ ಬಗ್ಗೆ ಕೇಳೋದಕ್ಕೆ ಮೊದಲೇ ಒಬ್ಬ ವ್ಯಕ್ತಿ ರೂಮಿಗೆ ಓಡ್ ಬಂದ. ಅವನು ಸ್ವಲ್ಪ ಅರ್ಜೆಂಟಲ್ಲಿ, "President ma'am, please, we need your help, please ನನ್ನ ಜೊತೆ ಬನ್ನಿ" ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಸಿಕ್ಕಾಪಟ್ಟೆ ಟೆನ್ಷನಲ್ಲಿದ್ದ. ಮೇಘ ಗೊಂದಲದಲ್ಲಿ, ನನ್ನ ಹೆಲ್ಪಾ? ಯಾಕೆ, ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ನಿಮ್ಮಿಂದ ಹ್ಯಾಂಡಲ್ ಮಾಡೋದಕ್ಕಾಗ್ತಿಲ್ವಾ ಅಂತ ಕೇಳಿದ್ಲು. ಆ ವ್ಯಕ್ತಿ, ಹೌದು ಮ್ಯಾಮ್, ಇಲ್ಲೊಬ್ಬರು ಡೀಲರ್ಸ್ ಒಂದಷ್ಟು ಆ್ಯಂಟೀಕ್ ಪರ್ಲ್ಸ್ನ ತೊಗೊಂಬಂದಿದ್ದಾರೆ. ಕ್ವಾಲಿಟಿ ಟೆಸ್ಟ್ ಮಾಡಿದ್ಮೇಲೂ ನನಗೊಂದು ಕನ್ಕ್ಲೂಷನ್ ಬರೋದಕ್ಕಾಗ್ತಿಲ್ಲ. ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ. ನೀವು ಒಂದು ಸಾರಿ ಬಂದು ನೋಡಿದ್ರೆ ಚೆನ್ನಾಗಿರೋದು ಅಂತ ಆಕ್ವರ್ಡಾಗಿ ಕೇಳ್ದ. ಮೇಘಾನೇ ಅಮೋಘ್ ಹತ್ರ, ಬನ್ನಿ ಅಮೋಘ್, ಅದೇನು ಪ್ರಾಬ್ಲಮ್ ಅಂತ ನೋಡೋಣ, ನಿಮಗೂ ಆ್ಯಂಟೀಕ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋ ಹಾಗಿದೆ ಅಂತ ಹೇಳ್ತಾ ಅಲ್ಲಿಂದ ಹೊರಗೆ ಬಂದ್ಲು. ಅವರು ಮೂರು ಜನ ಶೋರೂಮಿಗೆ ಬಂದಾಗ ಅಲ್ಲಿನ ಸ್ಟಾಫ್ ಎಲ್ಲ ಒಂದು ಕಡೆ ಗುಂಪು ಕಡ್ಕೊಂಡು ನಿಂತಿದ್ರು. ಸೆಂಟರಲ್ಲಿ ಒಬ್ಬ ಕೂತ್ಕೊಂಡಿದ್ದ. ಅವನ ಕೈಯಲ್ಲಿ ಒಂದು ವುಡನ್ ಬಾಕ್ಸ್ ಇತ್ತು. ಮೇಘ ಅವನ ಹತ್ರ ಹೋಗಿ, ಹಲೋ ಸರ್, ನಾನೊಂದ್ಸಲ ಅದನ್ನು ನೋಡ್ಬೋದಾ ಅಂತ ಕೇಳಿದ್ಲು. ಆ ವ್ಯಕ್ತಿ ಸರ್ಪ್ರೈಸ್ ಆಗಿ, ನೀವು ಈ ಶಾಪ್ ಓನರಾ ಅಂತ ಕೇಳಿದಾಗ ಮೇಘ, ಎಸ್, ಯಾಕೆ, ಎನಿ ಪ್ರಾಬ್ಲಮ್ ಅಂತ ಮುಗುಳ್ನಗ್ತಾ ಕೇಳಿದಾಗ ಆ ವ್ಯಕ್ತಿ, ಹಾಗೇನಿಲ್ಲ ಮೇಡಮ್, ತುಂಬ ಹೆಂಗಿದ್ದೀರಲ್ಲ ಅದಕ್ಕೆ ಕೇಳಿದೆ ಅಷ್ಟೆ. By the way, I am Sanjay ಅಂತ ತನ್ನನ್ನು ತಾನು ಇಂಟ್ರಡ್ಯೂಸ್ ಮಾಡ್ಕೊಂಡ. ನಂತರ ವುಡನ್ ಬಾಕ್ಸ್ನ ಮೇಘ ಕೈ ಕೊಟ್ಟು, ಇದು ನಮ್ಮ ಖಾನ್ದಾನಿ ಜ್ಯುವೆಲ್ರಿ, ನೂರಾರು ವರ್ಷದಿಂದ ನಮ್ಮ ಜೊತೆನೇ ಇದೆ. ಬಟ್ ಈಗ ನಮಗೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ. ಸೊ ನಾವೀಗ ಇದನ್ನು ಮಾರಾಟ ಮಾಡಲೇಬೇಕಾದ ಸಂದರ್ಭ ಬಂದಿದೆ ಅಂತಂದ. ಮೇಘ ಬಾಕ್ಸ್ ಓಪನ್ ಮಾಡಿದಾಗ ಅದ್ರ ಒಳಗಡೆ ಇದ್ದ ಗೋಲ್ಡನ್ ಪರ್ಲ್ ನೆಕ್ಲೆಸ್ ಇನ್ನಷ್ಟು ಬ್ರೈಟಾಗಿ ಶೈನ್ ಆಯಿತು. ಅದ್ರ ಹೊಳಪಿಗೆ ಸ್ಟನ್ನಾದ ಮೇಘ ವಾವ್ ಅಂದ್ಲು. ಮೇಘ ಆ ನೆಕ್ಲೆಸ್ಸಲ್ಲಿರೋ ಮುತ್ತುಗಳ ಮೇಲೆ ಕೈಯಾಡಿಸಿ, ಇದು ಕನ್ಯಾಕುಮಾರಿ ಹತ್ರ ಸಿಗೋ ಪ್ಯೂರ್ ಗೋಲ್ಡನ್ ಪರ್ಲ್ ಅಲ್ವಾ? ಇದನ್ನು ಕ್ರಾಫ್ಟ್ ಮಾಡಿರೋ ಒಂದು ಟೆಕ್ನಿಕ್ ನೋಡ್ತಾ ಇದ್ರೆ ಈ ಸರ ಏನಿಲ್ಲ ಅಂದ್ರೂ ನೂರಾರು ವರ್ಷ ಹಳೇದು ಅನ್ಸುತ್ತೆ ಅಂತಂದ್ಲು. ಸಂಜಯ್ ಈಗ ಸ್ಯಾಟಿಸ್ಫ್ಯಾಕ್ಷನ್ನಿಂದ ತಲೆ ಆಡಿಸಿ, ಎಸ್, ನೀವು ಇಷ್ಟೊಂದು ಹೆಂಗಿರೋದು ನೋಡಿ ನಾನು ನಿಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ, ಆದರೆ ನಿಮಗೆ ನಿಜವಾಗ್ಲೂ ಆ್ಯಂಟಿಕ್ಸ್ ಬಗ್ಗೆ ತುಂಬ ನಾಲೆಜ್ ಇದೆ ಅಂತ ಹೊಗಳ್ದ. ಇದನ್ನು ನೀವು ಎಷ್ಟಕ್ಕೆ ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತ ಕೇಳಿದ್ಲು. ಅಟ್ಲೀಸ್ಟ್ 150 crores ಅಂದ ಸಂಜಯ್. ನೀವು ಈ ಶಾಪ್ ಓನರ್ ಆಗಿರೋದ್ರಿಂದ ಇದ್ರ ವ್ಯಾಲ್ಯೂ ಇದಕ್ಕಿಂತ ಹೆಚ್ಚಿಗೆ ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಕಾನ್ಫಿಡೆಂಟ್ ಆಗಂದ. ಅಲ್ಲಿಗೆ ಹೊಸ ಕಸ್ಟಮರ್ಸ್ ಎಂಟ್ರಿ ಆಯಿತು. ಆ ಕಸ್ಟಮರ್, ನಾನು ಬೇರೆ ಸಿಟಿಯಿಂದ ಬಂದಿರೋದು, ಬೇರೆ ಬೇರೆ ರೀತಿಯ ಆ್ಯಂಟಿಕ್ಸ್ ಕಲೆಕ್ಟ್ ಮಾಡೋದು ನನ್ನ ಹಾಬಿ. ಬೆಂಗಳೂರಲ್ಲಿ ಈ ಶಾಪ್ ತುಂಬ ಫೇಮಸ್ ಅಂತ ಗೊತ್ತಾಯಿತು. ಸೊ ಇಲ್ಲಿ ನನಗೇನಾದರೂ ಇಷ್ಟ ಆಗುತ್ತಾ ಅಂತ ನೋಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ 360 ಡಿಗ್ರಿ ನೋಡ್ದ. ಸಡನ್ಲಿ ಅವನ ದೃಷ್ಟಿ ಮೇಘ ಕೈಲಿದ್ದ ನೆಕ್ಲೆಸ್ ಕಡೆ ಹೋಯ್ತು. ಅವನ ತಕ್ಷಣ ಮೇಘ ಹತ್ರ ಬಂದು, oh my god, pure golden pearl, Can I see it ಅಂತ ಕೇಳ್ತಾ ಮೇಘ ಕೈಯಿಂದ ನೆಕ್ಲೆಸ್ ತೊಗೊಳೋದಕ್ಕೆ ಮುಂದಾದ. ವರಿ ಮಾಡ್ಕೋಬೇಡಿ, ನನಗಿಂಥದ್ರಲ್ಲೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಸೇಫಾಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಲೆಸ್ ತೊಗೊಂಡ. ಸ್ವಲ್ಪ ಹೊತ್ತು ಅದನ್ನು ಎಕ್ಸಾಮಿನ್ ಮಾಡಿ, ಪರ್ಲ್ ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಯಿತು, ನೀವು ಇದನ್ನು ಎಷ್ಟಕ್ಕೆ ಮಾರಬೇಕು ಅಂದ್ಕೊಂಡಿದ್ದೀರಾ ಅಂತ ಕೇಳ್ದ. ಆಗ ಅಲ್ಲಿದ್ದ ಸ್ಟಾಫ್ ಒಬ್ಬ 50 ಕೋಟಿ ಅಂದ. ಅದನ್ನು ಕೇಳಿ ಆ customer, what, just 50 crores, I will take it ಅಂದ. ಸಂಜಯ್ ಹ್ಯಾಪಿಯಾಗಿ, ವೆಲ್ ಮಿಸ್ ಓನರ್, ನೀವು ನಿಮ್ಮ ಚಾನ್ಸ್ನ ಮಿಸ್ ಮಾಡ್ಕೊಂಬಿಟ್ರಿ ಅಂತಂದ. ಇದನ್ನು ಕೇಳಿ ಮೇಘಾಗೆ ಬೇಜಾರಾಯ್ತು. ಆ ನೆಕ್ಲೆಸ್ನ ಬಿಟ್ಕೊಡೋದಕ್ಕೆ ಇಷ್ಟ ಇರಲಿಲ್ಲ ಅವಳಿಗೆ. ಹಾಗೇನಿಲ್ಲ, first come first serve, so ನೀವು ಇದನ್ನು ನಮಗೆ ಕೊಡಬೇಕು, ಅಷ್ಟಕ್ಕೂ ನಮ್ಮ ನೆಗೋಷಿಯೇಷನ್ ಇನ್ನೂ ಮುಗಿದಿಲ್ಲ ಅಂದ್ಲು. ಅದಕ್ಕೆ ಆ ಕಸ್ಟಮರ್, ಸಾರಿ, ಅದು ನನ್ನ ತಪ್ಪಲ್ಲ, ನೀವು ಡಿಸೈಡ್ ಮಾಡೋದಕ್ಕೆ ತುಂಬ ಟೈಮ್ ತೊಗೋತಿದ್ರಿ, ನನಗೆ ಅಷ್ಟೊಂದು ಟೈಮ್ ಇಲ್ಲ, ನಾನು ಇಮಿಡಿಯೇಟಾಗಿ ಬೈ ಮಾಡೋದಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ದ. ಅವಳು ಜಾಸ್ತಿ ಯೋಚನೆ ಮಾಡಿದೆ, ನಾನು ಕೂಡ ತೊಗೊಳೋದಕ್ಕೆ ರೆಡಿ ಇದ್ದೀನಿ ಅಂತಂದ್ಲು. ಅದಕ್ಕೆ ಕಸ್ಟಮರ್, ನಾನು ಇನ್ನೂ 10 ಕೋಟಿ ಸೇರಿಸಿ ಕೊಡೋಕೆ ರೆಡಿ ಇದ್ದೀನಿ, ಬಟ್ ಈ ನೆಕ್ಲೆಸ್ ನನಗೆ ಬೇಕು, ಮೈಂಡಲ್ಲಿ ಫಿಕ್ಸ್ ಆಗಿದೆ ಅಂದರೆ ಬೇಕು ಅಷ್ಟೆ ಅಂತಂದ. ಪ್ರೈಸ್ ಜಾಸ್ತಿ ಸಿಗುತ್ತಂದರೆ ಸಂಜಯ್ ಆಗಬೇಡ ಅಂತಾನೆ. ಅಂದ ತಕ್ಷಣ ಒಪ್ಕೊಂಡಿದ್ದು ನೋಡಿ ಮೇಘಾಗಿ ನಿರಾಸೆ ಆಯಿತು. This is not for Mister Sanjay, ನೀವಿರೋದು ನಮ್ಮ ಶಾಪಲ್ಲಿ, ಹೀಗಿರುವಾಗ ಇದನ್ನು ನಮಗೆ ಮಾರೋದು ನ್ಯಾಯ ಅಂತ ಮೇಘ ಸ್ಟ್ರಾಂಗಾಗಿ ಹೇಳಿದಾಗ ಅಲ್ಲಿರೋರೆಲ್ಲ ಅವಳಿಗೆ ಸಪೋರ್ಟ್ ಮಾಡಿದ್ರು. ಅದನ್ನು ನೋಡಿದ ಕಸ್ಟಮರ್, ನೀವೇ ಥಿಂಕ್ ಮಾಡಿ ಸಂಜಯ್, ಆ ನೆಕ್ಲೆಸ್ ನನಗೆ ಮಾರಿದ್ರೆ ನಿಮಗೆ 10 crores ಜಾಸ್ತಿ ಸಿಗುತ್ತೆ ಅಂದ. ಸಂಜಯ್ ಸ್ವಲ್ಪ ಯೋಚನೆ ಮಾಡಿ, ಸಾರಿ ಮಿಸ್ಟರ್, ಮೇಡಮ್ ಈ ನೆಕ್ಲೆಸ್ ಬಗ್ಗೆ ನಿಮಗಿಂತ ಮುಂಚೆನೇ ವಿಚಾರಿಸಿರೋದ್ರಿಂದ ನಾನಿದನ್ನು ಅವ್ರಿಗೆ ಕೊಡ್ತೀನಿ, ನಂಗೆ ದುಡ್ಡಿನ ಅವಶ್ಯಕತೆ ಇದೆ ನಿಜ, ಆದರೆ ಪ್ರಾಮಾಣಿಕತೆನ ಬಿಡಲ್ಲ ನಾನು ಅಂತ ದೊಡ್ಡ ಸಾಚ ಥರ ಮಾತಾಡಿದಾಗ ಅಮೋಘ್ ಜೋರಾಗಿ ನಕ್ಕೂಟ. ಸಂಜಯ್ ಮಾತು ಕೇಳಿ ಖುಷಿಯಾದ ಮೇಘ ಶಾಪ್ ಸೂಪರ್ವೈಸರ್ ಹತ್ರ ಬಾಕ್ಸ್ ಕೊಡ್ತಾ, ಇವ್ರಿಗೆ ಪೇಮೆಂಟ್ ರೆಡಿ ಮಾಡಿ ಅಂದ್ಲು. ಇದೇ ಸರಿಯಾದ ಟೈಮ್ ಅಂದ್ಕೊಂಡ ಅಮೋಘ್ ಮೇಘ ಹತ್ರ ಹೋಗಿ ಪೊಲೈಟಾಗಿ, ಮೇಘ, ನಾವೇನಾದರೂ ಈಗ ಈ ನೆಕ್ಲೆಸ್ ತೊಗೊಂಡ್ರೆ ಆಮೇಲೆ ರಿಗ್ರೆಟ್ ಮಾಡಬೇಕಾಗತ್ತೆ ಅಂತಂದ. ಅಮೋಘನ ಮಾತು ಕೇಳಿ ಮೇಘ ಜೊತೆಗೆ ಅಲ್ಲಿರೋ ಎಲ್ಲರೂ ಸ್ಟನ್ ಆದರು. ಸಂಜಯ್ ಅಂತೂ ನರ್ವಸ್ ಆಗಿ, ಏನು ನಿನ್ನ ಮಾತಿನ ಅರ್ಥ ಅಂತ ತಡವರಿಸ್ದ. ಅಮೋಘ್ ಅದಕ್ಕೆ ಕೂಲಾಗಿ, ವೆರಿ ಸಿಂಪಲ್, ಈ ನೆಕ್ಲೆಸ್ಸಲ್ಲಿ ನಿಜವಾದ ಮುತ್ತುಗಳಿಲ್ವೇ ಇಲ್ಲ my brother, these are fake ಅಂದ. ಅದು ನಿಜವಾದ ಮುತ್ತಲ್ಲ ಅಂತ ಅಮೋಘ ಹಿಂಗೆ ಗೊತ್ತಾಯ್ತು. ಒಂದು ವೇಳೆ ಮೇಘ ಅವನ ಮಾತನ್ನು ನಂಬದೆ ಆ ನೆಕ್ಲೆಸ್ನ ತನ್ನ ಗಟ್ ಫೀಲಿಂಗ್ನ ಬಿಲೀವ್ ಮಾಡ್ಕೊಂಡು ತೊಗೊಂಡ್ಬಿಡ್ತಲ್ಲ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.